ಹಾಯ್ ದೊಡ್ಡ ಮಂದಿಗೆ ಎಲ್ಲ ನಮಸ್ಕಾರಗಳು. ಬೆಳಗ್ಗೆ ಬೆಳಗ್ಗೆನೆ ಯೋಗ ಮಾಡಾಕತ್ತೀನಿ ಇವತ್ತು. ಏನಪ್ಪ ಅಂದರೆ ಇವನು ಇವತ್ತು ವಿಶೇಷ, ನಮ್ಮ ದೊಡ್ಡಪ್ಪಂದು ಒಂದು ನಿಂಬೆ ಗಿಡ ತೋರಿಸ್ತೀನಿ ಹೆಂಗೈತೆ ಅಂತ. ಎಲ್ಲ ನೋಡ್ರಿ ಯಾವ ಥರ ಇದೆ ಏನು ಕತೆ. ನಮ್ಮ ಕಡೆ ನಮ್ಮ ಊರಲ್ಲಿ ವಾತಾವರಣ ಮಳೆ ಬಿದ್ದೈತೆ ರಾತ್ರಿ ನೈಟಲ್ಲಿ, ಬೆಳಗ್ಗೆ ಬಿದ್ದೈತೆ. ಏನು ಮಾಡುತ್ತೆ, ಈ ಥರ ಎಲ್ಲ ಐತೆ. ಮಳೆ ಬಿದ್ದೈತೆ, ಬರ್ರಿ ತೋರ್ಸೋಣ ಬನ್ನಿ. ನೋಡಿ, ಇದು ನಮ್ಮ ಬೋರ್ಗಾಲ, ನಮ್ಮ ಬೋರ್ಗಾಲ ಇದು. ಎರಡೂವರೆ ಇಂಚು ನೀರು ಜಾಸ್ತಿ ಇದೆ, ಕಡಿಮೆ ಇಲ್ಲ. ನೋಡಿ, ಮಲ್ಲಿಗೆ ಹೂವು ಬೋರ್ಗಲ್ ಹತ್ರ ಇರೋದು ಮಲ್ಲಿಗೆ ಹೂವು ನೋಡಿ. ನಿಂಬೆ ಗಿಡ ಅಲ್ಲಿ ಐತೆ, ತೋರಿಸ್ತೀನಿ ನಿಂಬೆ ಗಿಡ ನೋಡಿ. ಇದು ನಮ್ಮ ಬೋರ್ಗಾಲು, ಅಲ್ಲಿ ಗಾಳಿ ನಿಂತೈತೆ ನೋಡಿ. ಈ ಗುಡಿಸಲ, ಬರ್ರಿ ಹೋಗೋಣ ಅಲ್ಲಿಗೆ. ಇದ್ರಾಗ ನೋಡಿ ಎಲ್ಲ ಕಾಯಿಪಲ್ಯ ಎಲ್ಲ ಮಾಡಿದ್ದಾರೆ. ಏನ ಇದು ಹೀರೆಕಾಯಿ, ಇದು ಎಲ್ಲ ಚವಳೆಕಾಯಿ ಗಿಡ, ಹೀರೆಕಾಯಿ ಚವಳೆಕಾಯಿ ಎಲ್ಲ ಮಾಡಿದ್ದಾರೆ. ತರಕಾರಿ ತರಕಾರಿ ಮಾಡಿದ್ದಾರೆ. ಎಲ್ಲ ಸದಿ ಬಿದ್ದೈತೆ, ಜಾಸ್ತಿ ಮಳೆ ಮಳೆ ಬಿದ್ದು ಮತ್ತೆ ತೆಗಿಬೇಕು, ಏನು ಮಾಡೋಕ್ಕಾಗಲ್ಲ, ತೆಗಿಬೇಕು. ಇಲ್ಲೇ ಐತೆ ನೋಡಿ ತೋಟ ಎಲ್ಲ ಈ ಥರ ಐತೆ ನೋಡಿ. ನಿಂಬೆಕಾಯಿ ಎಷ್ಟಾಗಿದ್ದಾವೆ ಇದಕ್ಕೆ, ಫುಲ್ಲು ಒಂದು ಒಂದೊಂದು ಕೆ ಜಿ ಆಗುತ್ತೆ ಒಂದೊಂದು ಅದಕ್ಕೆ. ಎಷ್ಟೆಷ್ಟು ನೋಡಿ ನಿಂಬೆಕಾಯಿ ನೋಡಿ ಎಷ್ಟು ಹೆಂಗಾಗೈತೆ ಇಲ್ಲಿ ಎಲ್ಲ. ಏನು ಕೈತಿ ನೋಡಿ, ಈಗ ಒಂದು ಒಂದೊಂದು ಕೆ ಜಿ ಆಗುತ್ತವೆ ನಿಂಬೆಕಾಯಿ ಗಿಡ ನೋಡಿ. ಒಳಗಡೆ ಎಷ್ಟಾಗಿದ್ದಾವೆ ಒಳಗಡೆ ನೋಡಿ, ಒಳಗಡೆ ಎಷ್ಟಾಗಿದ್ದಾವೆ ನೋಡಿ. ಹೊರಗಡೆ ಜಾಸ್ತಿ ಇದ್ದಾವೆ ಇನ್ನು ಇಲ್ಲಿ ನೋಡಿ, ಇಲ್ಲಿ ಇನ್ನು ಕಾಯಿ ಇದ್ದಾವೆ. ಹಣ್ಣಾಡಕ್ಕೆ ಹಣ್ಣಾಗಕ್ಕೆ ಬಿಡ್ತಾ ಇಲ್ಲ ನೋಡಿ ಹೆಂಗಾಗೈತೆ ಈಗ. ಫುಲ್ಲು ಕಾಯಿನೇ ಇದೆ, ಜಾಸ್ತಿ ಜಾಸ್ತಿ ಕಾಯಿ ನೋಡಿ, ಫುಲ್ಲು ಜಾಸ್ತಿ ಐತೆ. ಇದೇನೋ ಒಂಥರ ರೋಗ ಬಂದೈತೆ ಗಿಡಕ್ಕೆ, ಏನಾಗುತ್ತೆ ಗೊತ್ತಿಲ್ಲ ಮುಂದೆ. ಓಕೆ, ಇದೆಲ್ಲ ತೆಂಗಿನ ಗಿಡ, ಇದು ತೆಂಗಿನ ಗಿಡ ಎರಡು ಇದೆ. ಇದೆ ನಮ್ಮ ಮನೆ, ತೆಂಗಿನ ಗಿಡ ಎರಡು ಇದೆ. ಹಾಯ್ ಅಣ್ಣ, ಒಳ್ಳೆಯದು. ಮುಂದಿನ ವಿಡಿಯೋದಾಗ ಸಿಗೋಣ, ಬಾಯ್.